ಹಿಂದುಳಿದ ವರ್ಗಗಳ ಸಮೀಕ್ಷೆಗೆ ತಡೆ ನೀಡೋಕೆ ಹೈಕೋರ್ಟ್ ನಕಾರ, ಕೆಲವು ಷರತ್ತು ವಿಧಿಸಿದ ವಿಭಾಗೀಯ ಪೀಠ, ಸಮೀಕ್ಷೆಗೆ ತೊಡಕಾದ ತಾಂತ್ರಿಕತೆ, ಶಿಕ್ಷಕರ ಅಳಲು. ಧರ್ಮಸ್ಥಳ ಪ್ರಕರಣದಲ್ಲಿ ಚಿನ್ನಯ್ಯನ ಹೇಳಿಕೆ ಮತ್ತೆ ದಾಖಲು, ತಿಮರೋಡಿ ಗಡಿಪಾರಿಗೆ ಆದೇಶ, ಐಡಿ ಕಾರ್ಡ್ ಮೂಲಕ ಮತ್ತೋರ್ವನ ಗುರುತು ಪತ್ತೆ ಹಚ್ಚಿದ ಎಸ್ಐಟಿ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ಲಡಾಖ್ಗೆ ರಾಜ್ಯ ಸ್ಥಾನಮಾನ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ, ಹಿಂಸಾಚಾರ, ಸಾವು ನೋವು, ನೇಪಾಳದಲ್ಲಿನ ಜೆನ್ಜಿ ಹೋರಾಟಕ್ಕೆ ಹೋಲಿಕೆ, ಹೋರಾಟದ ಮುಂಚೂಣಿಯಲ್ಲಿದ್ದ ಸೋನಂ ವಾಂಗ್ಚುಕ್ ಬಂಧನ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನು ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ಈ ಸಮೀಕ್ಷೆ ನಡೆಯುತ್ತೆ. ಈ ನಡುವೆ ಇದನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿಗಳನ್ನು ಸಲ್ಲಿಕೆ ಮಾಡಲಾಗಿತ್ತು. ಸಮೀಕ್ಷೆಗೆ ತಡೆ ನೀಡಬೇಕು ಅಂತ ಅರ್ಜಿದಾರರು ವಾದ ಮಾಡಿದ್ರು. ಆದರೆ ಅರ್ಜಿ ವಿಚಾರಣೆ ನಡೆಸಿದಂಥ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಂಡ ವಿಭಾಗೀಯ ಪೀಠ ಸಮೀಕ್ಷೆಗೆ ತಡೆ ನೀಡೋಕೆ ನಿರಾಕರಿಸಿದೆ. ಆದರೆ ಕೆಲವು ಷರತ್ತುಗಳನ್ನು ಹಿಂದುಳಿದ ಆಯೋಗಕ್ಕೆ ವಿಧಿಸಿದೆ. ನಡೆಸಿದ ಸಮೀಕ್ಷೆಯ ವಿವರಗಳನ್ನು ಸರ್ಕಾರವೂ ಸೇರಿದಂತೆ ಎಲ್ಲೂ ಸೋರಿಕೆಯನ್ನ ಮಾಡಬಾರದು, ನಾಗರಿಕರಲ್ಲಿ ಮಾಹಿತಿಯನ್ನ ನೀಡುವಂತೆ ಒತ್ತಾಯಿಸಬಾರದು, ಮತ್ತದನ್ನ ಅವರಿಗೆ ತಿಳಿಸಬೇಕು ಅಂತ ನ್ಯಾಯಾಲಯ ತಿಳಿಸಿದೆ. ಅಲ್ಲಿಗೆ ಇದ್ದ ಅಡೆತಡೆಗೆ ಒಂದು ಹಂತಕ್ಕೆ ತೆರೆ ಬಿದ್ದಿದೆ. ಇನ್ನಿರೋದು ಸಮೀಕ್ಷೆ ನಡೆಸುವಾಗ ಎದುರಾಗ್ತಿರುವ ತಾಂತ್ರಿಕ ಮತ್ತು ಇತರೆ ಸಮಸ್ಯೆಗಳು. ಸಮೀಕ್ಷೆ ಆರಂಭ ಆದಾಗಿನಿಂದಲೂ ತಾಂತ್ರಿಕ ಸಮಸ್ಯೆಗಳನ್ನ ಗಣತಿದಾರರು ತೀವ್ರವಾಗಿ ಅನುಭವಿಸ್ತಿದ್ದಾರೆ. ಆ್ಯಪ್ ಕೆಲಸ ಮಾಡದೇ ಇರೋದು, ಜಿಯೋ ಟ್ಯಾಗಿಂಗ್ ಸರಿ ಇಲ್ಲದೆ ಇರೋದು, OTP ಬಾರದೆ ಶಿಕ್ಷಕರು ಸುಸ್ತಾಗಿ ಹೋಗಿದ್ದಾರೆ. ಗಣತಿಯನ್ನ ಅಕ್ಟೋಬರ್ 7ರ ನಂತರ ವಿಸ್ತರಣೆ ಮಾಡಬೇಕು ಎನ್ನುವ ಒತ್ತಾಯವು ಶಿಕ್ಷಕರ ಕಡೆಯಿಂದ ಕೇಳಿಬಂದಿದೆ. ಈ ನಡುವೆ ಸಮೀಕ್ಷೆಯಲ್ಲಿ ಭಾಗಿಯಾಗದ ಶಿಕ್ಷಕರು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಅಕ್ಟೋಬರ್ 7ನೇ ತಾರೀಕಿನ ಒಳಗೆ ಸಮೀಕ್ಷೆಯನ್ನ ಮುಗಿಸಲೇಬೇಕು ಅಂತ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳು ಮತ್ತು ಸಿಇಒಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಸಮಯ ಕಡಿಮೆ ಇರೋದ್ರಿಂದ ಕಾಲಮಿತಿಯಲ್ಲಿ ಸಮೀಕ್ಷೆ ಮುಗಿಸೋದಕ್ಕೆ ಸಾಧ್ಯ ಆಗತ್ತಾ ಅನ್ನೋ ಅನುಮಾನ ಇದೆ. ಈಗಾಗಲೇ 5 ದಿನ ಕಳೆದು ಹೋಗಿದೆ. ನಿರೀಕ್ಷಿತ ಮಟ್ಟದಲ್ಲಿ ಸಮೀಕ್ಷೆ ನಡೀತಾ ಇಲ್ಲ. ಅಕ್ಟೋಬರ್ 7ರ ಒಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕಿದ್ದಲ್ಲಿ ಮೊದಲು ತಾಂತ್ರಿಕ ಸಮಸ್ಯೆ ನಿವಾರಣೆ ಆಗಬೇಕು ಮತ್ತು ಶಿಕ್ಷಕರು ಅಧಿಕಾರಿಗಳು ಸಮರೋಪಾದಿಯಲ್ಲಿ ಕೆಲಸ ಮಾಡಬೇಕು. ಅದಕ್ಕೆ ಇಚ್ಛಾಶಕ್ತಿ ಬೇಕು. ಈ ದೇಶದಲ್ಲಿ ನಡೆಯುವ ಜಾತಿ ಗಣತಿನೇ ಇರಲಿ ಅಥವಾ ಇನ್ಯಾವುದೇ ಸಮೀಕ್ಷೆ ಇರಲಿ, ಸರ್ಕಾರಕ್ಕೆ ಇಚ್ಛಾಶಕ್ತಿ ಒಂದು ವೇಳೆ ಇದ್ರೂ ಕೂಡ ಅದು ಅಧಿಕಾರಿಗಳಲ್ಲಿ, ಸರ್ಕಾರಿ ನೌಕರರಲ್ಲಿ ಇರೋದಿಲ್ಲ. ಹೀಗಾಗಿನೇ ಹಲವಾರು ಸಂದರ್ಭಗಳಲ್ಲಿ ಇಂತಹ ಸಮೀಕ್ಷೆಗಳು ಈ ನಿರ್ಲಕ್ಷ್ಯದ ಕಾರಣಕ್ಕೆ ಅರ್ಥ ಕಳೆದುಕೊಳ್ಳುತ್ತೆ. ಈ ಸಮೀಕ್ಷೆಯಲ್ಲಿ ಅದಾಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಈ ಸಮೀಕ್ಷೆ ಹಿಂದುಳಿದವರ ಸಮಗ್ರ ಸ್ಥಿತಿಯನ್ನ ಗ್ರಹಿಸಲು ಮತ್ತು ಆ ಮೂಲಕ ಸರ್ಕಾರದ ನೀತಿ ರೂಪಿಸೋಕೆ ನೆರವಾಗಲಿದೆ. ಆದ ಕಾರಣ ನಾಗರಿಕರು, ಸಮುದಾಯದ ನಾಯಕರು ಸ್ವತಃ ಮುಂದೆ ನಿಂತು ಸಮೀಕ್ಷೆಗೆ ಸಹಕರಿಸಬೇಕಿದೆ. ಸವಾಲಂತೂ ಇದ್ದೇ ಇದೆ. ಸಿದ್ದರಾಮಯ್ಯನವರು ಒಂದು ಬಾರಿ ವಿಫಲರೂ ಆಗಿದ್ದಾರೆ. ಈ ಬಾರಿ ಇದರಲ್ಲಿ ಅವರು ಸಫಲತೆಯನ್ನ ಸಾಧಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು.
ಧರ್ಮಸ್ಥಳ ಪ್ರಕರಣದಲ್ಲಿ ಈ ವಾರ ಬಂಗ್ಲೆಗುಡ್ಡದಲ್ಲಿ ಅಸ್ಥಿಪಂಜರದ ಬಳಿ ಸಿಕ್ಕಿದ್ದ ಐಡಿ ಕಾರ್ಡ್ ಒಂದರ ಗುರುತು ಪತ್ತೆ ಮಾಡಲಾಗಿದೆ. ತುಮಕೂರು ಮೂಲದ ಆದಿಶೇಷ ನಾರಾಯಣ ಎಂಬ ಯುವಕನ ಡ್ರೈವಿಂಗ್ ಲೈಸೆನ್ಸ್ ಪತ್ತೆಯಾಗಿದೆ. ಇದನ್ನ ಗುರುತಿಸಿರುವಂತಹ ಕುಟುಂಬಸ್ಥರು 2013ರಲ್ಲಿ ಕಾಣೆಯಾಗಿದ್ದ ಬಗ್ಗೆ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಬಾರೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ ಆತ ಮನೆ ಬಿಟ್ಟು ಹೋಗೋದು ಮತ್ತೆ ವಾಪಸ್ ಬರೋದನ್ನ ಮಾಡ್ತಿದ್ದ. ಈ ಕಾರಣಕ್ಕಾಗಿಯೇ ಆತ ನಾಪತ್ತೆ ಆಗಿದ್ದ ಬಗ್ಗೆ ಕುಟುಂಬದವರು ದೂರನ್ನ ಕೊಟ್ಟಿರ್ಲಿಲ್ವಂತೆ. ಮರಳಿ ಆತ ಬರಬಹುದು ಅನ್ನೋ ನಂಬಿಕೆಯಲ್ಲಿ ಕುಟುಂಬ ಇತ್ತು. ಸಿಕ್ಕಿರುವ ಅಸ್ಥಿಪಂಜರಗಳಲ್ಲಿ ಆತನದ್ದು ಇದೆಯಾ ಅನ್ನೋದು ಇನ್ನೂ ಕೂಡ ದೃಢ ಆಗ್ಬೇಕಿದೆ. ಅದಕ್ಕಾಗಿ DNA ಪರೀಕ್ಷೆ ಮಾಡಬೇಕು. ಆ ಪರೀಕ್ಷೆ ಮಾಡೋ ಸಂದರ್ಭದಲ್ಲಿ ಕುಟುಂಬಸ್ಥರಿಗೆ ಕರೆ ಮಾಡ್ತೀವಿ, ಬರಬೇಕು ಅಂತ SIT ತಿಳಿಸಿದ್ದಾರಂತೆ. ಇಷ್ಟು ಅಸ್ಥಿಪಂಜರ ಸಿಕ್ಕಿದ್ರೂ ನಾಪತ್ತೆ ಪ್ರಕರಣಗಳು ದಾಖಲಾಗ್ತಿಲ್ವಲ್ಲ ಅಥವಾ ದಾಖಲಾಗಿಲ್ವಲ್ಲ ಅನ್ನೋ ಇಲ್ಲಿವರೆಗಿನ ಪ್ರಶ್ನೆ ಇತ್ತಲ್ಲ, ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಈ ಪ್ರಕರಣದಲ್ಲಿ ಕುಟುಂಬದವರು ಹೇಗೆ ದೂರನ್ನ ದಾಖಲು ಮಾಡಿರ್ಲಿಲ್ವೋ ಹಾಗೆ ಹಲವರು ಮಾಡಿರಬಹುದು ಅನ್ನೋ ಅನುಮಾನ ಇದೆ. ಇನ್ನು ಸೌಜನ್ಯ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ರಾಯಚೂರಿನ ಮಾನ್ವಿಗೆ ಗಡಿಪಾರು ಮಾಡಲಾಗಿದೆ. ಅವರ ಮನೆಯಲ್ಲಿ ಸಿಕ್ಕ ಶಸ್ತ್ರಾಸ್ತ್ರ ಸಂಬಂಧ ವಿಚಾರಣೆಗೆ ತಿಮರೋಡಿ ಹಾಜರಾಗಿಲ್ಲ. ಅವರು ನಾಪತ್ತೆ ಆಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಗಡಿಪಾರಿನ ವಿರುದ್ಧ ನ್ಯಾಯಾಲಯದ ಮೊರೆ ಹೋಗುವ ಅವಕಾಶ ಇದೆ, ಆದರೆ ಇಲ್ಲಿವರೆಗೆ ಕೋರ್ಟ್ ಮೊರೆಯನ್ನ ಅವರು ಹೋಗಿಲ್ಲ. ಇದರ ಜೊತೆ ಧರ್ಮಸ್ಥಳದಲ್ಲಿ ನಡೆದಿರುವ ಅಸಹಜ ಸಾವುಗಳು, ಜಮೀನು ಮಾಫಿಯಾ, ದೌರ್ಜನ್ಯ ಎಲ್ಲದರ ಕುರಿತು ಸಮಗ್ರ ತನಿಖೆಯನ್ನ ನಡೆಸಬೇಕು ಅಂತ ಅನೇಕ ವಲಯದ ಗಣ್ಯರು, ಹೋರಾಟಗಾರರು, ವಕೀಲರು ಬೆಂಗಳೂರಿನಲ್ಲಿ ಬೃಹತ್ ನ್ಯಾಯಯಾತ್ರೆ ಮಾಡಿದ್ದಾರೆ. ಇದರ ಜೊತೆ ಚಿನ್ನಯ್ಯ ವಕೀಲ ಧನಂಜಯ್ ಮೂಲಕ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಸಿದ್ದ PIL ವಜಾಗೊಂಡಿದ್ದು ಕೂಡ ಬಯಲಾಗಿದೆ. ಆದರೆ ಇದನ್ನ ತಿರುಚಿ ಕನ್ನಡದ ಸುದ್ದಿವಾಹಿನಿಗಳಲ್ಲಿ ವರದಿ ಮಾಡಲಾಗಿದೆ ಅಂತ ಸುಪ್ರೀಂ ಕೋರ್ಟ್ ವಕೀಲ ದೀಪಕ್ ಖೋಸ್ಲಾ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರ ಬರೆದಿದ್ದಾರೆ. ವರದಿ ತಿರುಚಿ ತಪ್ಪಾಗಿ ಸುದ್ದಿ ಮಾಡಿ ನ್ಯಾಯಾಂಗದ ಘನತೆಗೆ ಧಕ್ಕೆ ತಂದಿದ್ದಾರೆ, ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಸರ್ಕಾರ SIT ರಚಿಸಿ ಸತ್ಯ ಹೊರಬರುವಂತೆ ಮಾಡಿದೆ, ತಾವು ಸರ್ಕಾರಕ್ಕೆ ಆಭಾರಿ ಎಂದಿದ್ದಾರೆ. ಹಿಂದೆ ಗೃಹಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದನದಲ್ಲಿ ಹೇಳಿದ ಮಾತು ನಿಜವಾಗಿದೆ, ಕಳಂಕ ನಿವಾರಣೆ ಮಾಡುವ ಕೆಲಸ ಆಗಿದೆ, SIT ತನ್ನ ಕೆಲಸ ಮಾಡಿದೆ. ಆದರೆ SITಯ ತನಿಖಾ ವರದಿ ಇಲ್ಲಿ ತನಕ ಬಹಿರಂಗ ಆಗಿಲ್ಲ. ಕಳಂಕ ನಿವಾರಣೆ ಆಗಿದೆ ಅಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಿರೋದು ಮಾಧ್ಯಮ ನಿರೂಪಣೆ ಮತ್ತು ಮಂತ್ರಿಗಳ ಬೆಂಬಲದ ಹೇಳಿಕೆಯ ಹಿನ್ನೆಲೆಯಲ್ಲೇ ಇರ್ಬೋದೇನಪ್ಪ. ಒಂದು ಪ್ರದೇಶದಲ್ಲಿ ಹಲವಾರು ಅಸ್ಥಿಪಂಜರಗಳು ಸಿಕ್ಕ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಎಲ್ಲರೂ ಇಲ್ಲಿಗೆ ಸಾಯೋದಕ್ಕೆ ಅಂತಾನೆ ಬರ್ತಾ ಇದ್ರ? ರಾಜ್ಯದ ಅಥವಾ ದೇಶದ ಬೇರೆ ಯಾವುದೇ ದೇವಸ್ಥಾನಗಳಿಗೆ ಸಾಯೋದಕ್ಕೆ ಅಂತಾನೆ ಹೋಗದವರು ಇಲ್ಲಿಗೆ ಮಾತ್ರ ತಾವು ಸಾಯ್ಬೇಕು ಅಂತ ಬರ್ತಾ ಇದ್ರ? ಆನೆ ಮಾವುತ, ಆತನ ಸಹೋದರಿ ಪದ್ಮಲತಾ, ಸೌಜನ್ಯ ಅನ್ನ ಕೊಂದವ್ರು ಯಾರು? ಇದೆಲ್ಲದಕ್ಕೂ ಉತ್ತರ ಬೇಡವಾ? DK Shivakumar ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದಕ್ಕೆ ಉತ್ತರ ಹೇಳ್ತಾರಾ? ಇಲ್ಲಿ ಷಡ್ಯಂತ್ರ ನಡೆದಿರೋದಂತೂ ಪಕ್ಕ, ಆದ್ರೆ ಯಾವ ಕಡೆಯಿಂದ ಷಡ್ಯಂತ್ರ ಅನ್ನೋದು ಬಯಲಾಗತ್ತಾ? ತನ್ನ ಹೇಳಿಕೆಯನ್ನ ಚಿನ್ನಯ್ಯ ಬದಲಿಸೋಕೆ ಕಾರಣ ಏನು? ತಿಮರೋಡಿ ಮನೆಯಲ್ಲಿ ಆತ ತಿಮರೋಡಿ ಅವರ ಜೊತೆಗೆ ಆಡಿರುವ ಮಾತುಗಳು ಪಾರ್ಟ್ ಬೈ ಪಾರ್ಟ್ ರಿಲೀಸ್ ಆಗಿದೆ, ಅವೆಲ್ಲವೂ ಬೆಚ್ಚಿ ಬೀಳಿಸ್ತಾ ಇದೆ. ಆತ ಎಲ್ಲಿ ಸುಳ್ಳನ್ನ ಹೇಳ್ದ? ಯಾಕೆ ಹೇಳಿಕೆಯನ್ನ ಬದಲಿಸ್ದ? ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸರ್ಕಾರಕ್ಕೆ ಧನ್ಯವಾದ ತಿಳಿಸೋದ್ರ ಮೂಲಕ ಬಿಜೆಪಿ, ಜೆಡಿಎಸ್ ಮತ್ತು ಅವರ ಪರ ಹೋರಾಡ್ತಾ ಇದ್ದವರಿಗೆ ಸರಿಯಾದ ಏಟನ್ನೇ ಕೊಟ್ಟಿದ್ದಾರೆ.
ವಿಪಕ್ಷಗಳು ಧರ್ಮಸ್ಥಳ ಪಾದಯಾತ್ರೆ ಮತ್ತು ಆ ನಂತರವೂ ಕೂಡ ಅವರ ನೇರ ಆರೋಪ ಸರ್ಕಾರ SIT ರಚನೆ ಮಾಡಿದ್ದೇ ಷಡ್ಯಂತ್ರ ಅಂತ ಹೇಳಿದ್ವು ಮತ್ತು ತಪ್ಪು ಅಂತ ಹೇಳಿದ್ವು. ಅವರ ಪರ ಹೋರಾಟ ನಡೆಸ್ತಿದ್ದವರು ಕೂಡ ಇದನ್ನೇ ಹೇಳ್ತಿದ್ರು. ಆದರೆ SIT ರಚನೆ ಮಾಡಿದ್ದಕ್ಕೆ ತಮಗೆ ನ್ಯಾಯ ಸಿಕ್ಕಿದೆ ಅಂತ ವೀರೇಂದ್ರ ಹೆಗಡೆಯವರೇ ಹೇಳೋ ಮೂಲಕ ವಿಪಕ್ಷಗಳು ಮತ್ತು ಹೋರಾಟಗಾರರಿಗೆ ಸರಿಯಾದ ಪೆಟ್ಟನ್ನೇ ಕೊಟ್ಟಿದ್ದಾರೆ. SIT ತನಿಖೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಇಲ್ಲಿ ಅಕ್ರಮವಾಗಿ ಒಂದಷ್ಟು ಕೆಲಸಗಳು ಬಹುಕಾಲದಿಂದ ನಡೆದಿದ್ವು ಅನ್ನೋದು ಮಾತ್ರ ಸ್ಪಷ್ಟವಾಗಿದೆ. ಕಾಯೋರೇ ಕೊಲ್ಲೋಕ್ ನಿಂತಾಗ ನ್ಯಾಯ ಸಿಗೋ ಮಾತೆಲ್ಲಿ. ರಾಷ್ಟ್ರಮಟ್ಟದಲ್ಲಿ ಭಾರತದ ನೆರೆಹೊರೆಯ ದೇಶಗಳಲ್ಲಿ ಜೆನ್ ಜಿ ಹೋರಾಟಗಳನ್ನ 2 ವರ್ಷಗಳಿಂದ ನಾವು ನೋಡ್ತಿದ್ದೀವಿ. ಇತ್ತೀಚೆಗೆ ನೇಪಾಳದಲ್ಲಿ ನೂತನ ಸರ್ಕಾರ ರಚನೆಗೂ ಇದೇ ಯುವಕರ ಹೋರಾಟ ಕಾರಣ ಆಗಿತ್ತು. ಭಾರತದಲ್ಲಿ ಅದರ ಪರಿಣಾಮಗಳ ಬಗ್ಗೆನೂ ಚರ್ಚೆ ಎದ್ದಿತ್ತು. ಈಗ ಇದಕ್ಕೆ ಮುನ್ನುಡಿ ಬರದಂತೆ ಜಮ್ಮು ಕಾಶ್ಮೀರದ ಲಡಾಖ್ನ ಲೇಹ್ನಲ್ಲಿ ತೀವ್ರ ಪ್ರತಿಭಟನೆ ನಡೆದು ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿ 4 ಮೃತಪಟ್ಟು ಹಲವರು ಗಾಯಗೊಂಡಿದ್ದಾರೆ. ಸರ್ಕಾರ ತುರ್ತು ಕ್ರಮಗಳನ್ನು ಕೈಗೊಂಡಿದ್ದು ಲೆಫ್ಟಿನೆಂಟ್ ಗವರ್ನರ್ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ್ದಾರೆ. ಅಷ್ಟಕ್ಕೂ ಇದಕ್ಕೆಲ್ಲ ಏನ್ ಕಾರಣ ಅಂತ ನಾವು ನೋಡೋದಾದ್ರೆ 2019ರ ಆಗಸ್ಟ್ನಲ್ಲಿ ಸಂವಿಧಾನದ 370ರ ವಿಧಿಯಡಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ ರದ್ದು ಮಾಡಿತ್ತು. ಅಲ್ಲದೆ ಜಮ್ಮು ಮತ್ತು ಕಾಶ್ಮೀರದಿಂದ ಲಡಾಖ್ ಅನ್ನ ಪ್ರತ್ಯೇಕ ಮಾಡಿ ಎರಡನ್ನೂ ಕೇಂದ್ರಾಡಳಿತ ಪ್ರದೇಶವನ್ನಾಗಿ ರೂಪಿಸಿತ್ತು. ಕೇಂದ್ರದ ನಿರ್ಧಾರವನ್ನ ಜಮ್ಮು ಮತ್ತು ಕಾಶ್ಮೀರದ ರಾಜಕೀಯ ಪಕ್ಷಗಳು, ಮುಖಂಡರು ವಿರೋಧ ಮಾಡಿದ್ರು. ಜನ ಪ್ರತಿಭಟನೆಯನ್ನು ಮಾಡಿದ್ರು. ಅದು ಹಿಂಸೆಗೂ ಕೂಡ ತಿರುಗಿತ್ತು. ಆದರೆ ಪಕ್ಕದ ಲಡಾಖ್ ಮಾತ್ರ ಶಾಂತವಾಗಿತ್ತು. ಅಲ್ಲಿನ ಮುಖಂಡರು ಕೇಂದ್ರದ ನಿರ್ಧಾರವನ್ನ ಸ್ವಾಗತ ಮಾಡಿದ್ರು. ತಮ್ಮ ಬೇಡಿಕೆಗಳು ಈಡೇರುವ ಸಮಯ ಕೊನೆಗೂ ಬಂತು ಅನ್ನೋದು ಲಡಾಖ್ ಜನರ ನಿರೀಕ್ಷೆ ಆಗಿತ್ತು. ಆದರೆ ಆರಂಭದಲ್ಲಿ ಕೇಂದ್ರದ ನಿರ್ಧಾರವನ್ನ ಸ್ವಾಗತ ಮಾಡಿದವರೇ ವರ್ಷ ಕಳೆಯುವಷ್ಟರಲ್ಲಿ ಕೇಂದ್ರ ಸರ್ಕಾರದ ನಡೆಯನ್ನ ವಿರೋಧಿಸೋಕೆ ಆರಂಭ ಮಾಡಿದ್ರು. ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಟದ ದಾರಿಯನ್ನ ಕಂಡುಕೊಂಡ್ರು. ಪ್ರತಿಭಟನೆ, ರ್ಯಾಲಿ, ಉಪವಾಸ ಸತ್ಯಾಗ್ರಹಗಳಿಗೆ ಸೀಮಿತವಾಗಿದ್ದ ಹೋರಾಟ 2 ವರ್ಷಗಳಿಂದೀಚೆಗೆ ತೀವ್ರಗೊಂಡು ಅದೀಗ ಹಿಂಸಾರೂಪ ಪಡೆದಿದೆ. ಲಡಾಖ್ಗೆ ರಾಜ್ಯ ಸ್ಥಾನಮಾನವನ್ನ ನೀಡಬೇಕು ಮತ್ತು ಸಂವಿಧಾನದ 6ನೇ ಪರಿಚ್ಛೇದಕ್ಕೆ ಸೇರಿಸಿ ಸ್ವಾಯತ್ತ ಪ್ರದೇಶ ಅಂತ ಘೋಷಣೆ ಮಾಡುವ ಬೇಡಿಕೆ ಹೋರಾಟಗಾರರದ್ದು. ಈ ಹೋರಾಟವನ್ನ ಮುನ್ನಡೆಸಿದವರು ಪರಿಸರ ಹೋರಾಟಗಾರ, ಶಿಕ್ಷಣ ತಜ್ಞ ಸೋನಂ ವಾಂಗ್ಚುಕ್. ಪ್ರತಿಭಟನಾಕಾರರನ್ನ ಪ್ರಚೋದಿಸಿದ ಆರೋಪದ ಮೇಲೆ ಈಗ ಅವರನ್ನ ಬಂಧಿಸಲಾಗಿದೆ. ಸ್ಥಳದಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಲಾಗಿದೆ. ಇಂಟರ್ನೆಟ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಹೆಚ್ಚಿನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಸೂಕ್ಷ್ಮ ಪರಿಸರ ವ್ಯವಸ್ಥೆ, ನೈಸರ್ಗಿಕ ಸಂಪತ್ತು ಹೊಂದಿರುವ ಈ ಪ್ರದೇಶದಲ್ಲಿ ಕೈಗಾರಿಕೆಗಳಿಗೆ, ಗಣಿಗಾರಿಕೆಗೆ ಕೇಂದ್ರ ಸರ್ಕಾರ ಅವಕಾಶವನ್ನ ಕೊಡ್ತಿದೆ. ಇದರಿಂದ ಪರಿಸರ ನಾಶ ಆಗ್ತಿದೆ, ಬುಡಕಟ್ಟು ಸಮುದಾಯಗಳಿಗೆ ತೊಂದರೆ ಆಗ್ತಿದೆ, ಲಡಾಖ್ನ ಸಾಂಸ್ಕೃತಿಕ ಅಸ್ಮಿತೆಗೂ ಧಕ್ಕೆ ಆಗ್ತಿದೆ, ಸ್ಥಳೀಯರಿಗೆ ಉದ್ಯೋಗಗಳು ಸಿಗ್ತಿಲ್ಲ ಅನ್ನೋ ಆರೋಪವನ್ನ ಅಲ್ಲಿನವರು ಮುಂದಿಡ್ತಾ ಇದ್ದಾರೆ. ಆದರೆ ಸ್ವಾಯತ್ತ ಪ್ರದೇಶವಾಗಿ ಲಡಾಖ್ ಅನ್ನ ಘೋಷಣೆ ಮಾಡಿದ್ರೆ ಸ್ಥಳೀಯವಾಗಿ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿ ಸ್ಥಳೀಯರೇ ಆಡಳಿತ ನಡೆಸೋಕೆ ಅನುಕೂಲ ಆಗತ್ತೆ ಅನ್ನೋದು ಅವರ ವಾದ.
ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ 2019ರಲ್ಲಿ ಲಡಾಖ್ ಅನ್ನ 6ನೇ ಪರಿಚ್ಛೇದಕ್ಕೆ ಸೇರಿಸುವ ಭರವಸೆ ಕೊಟ್ಟಿತ್ತು. ಆದರೆ ಅದನ್ನ ಇನ್ನೂ ಈಡೇರಿಸಿಲ್ಲ ಅನ್ನೋದು ಪ್ರತಿಭಟನಾಕಾರರ ಕೋಪಕ್ಕೆ ಮತ್ತೊಂದು ಪ್ರಮುಖ ಕಾರಣ. ಕಾರ್ಗಿಲ್ ಭಾಗದಲ್ಲಿರುವ ಶಿಯಾ ಮುಸ್ಲಿಮರು, ಲೇಹ್ ವ್ಯಾಪ್ತಿಯಲ್ಲಿರುವ ಬೌದ್ಧ ಧರ್ಮೀಯರು ಒಟ್ಟಾಗಿ ಈ ಬೇಡಿಕೆಗಳ ಈಡೇರಿಕೆಗಾಗಿ ಹೋರಾಡ್ತಿದ್ದಾರೆ. ಕಾರ್ಗಿಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಅಂದ್ರೆ ಕೆಡಿಎ ಮತ್ತು ಲೇಹ್ ಅಪೆಕ್ಸ್ ಬಾಡಿ ಅಂದ್ರೆ ಎಲ್ಎಬಿ ಎಂಬ ಎರಡು ಸಂಘಟನೆಗಳ ಅಡಿಯಲ್ಲಿ ಹೋರಾಟ ನಡೀತಿದೆ. ವಿದೇಶಿ ಕೈವಾಡದ ಬಗ್ಗೆ ಕೂಡ ಇಲ್ಲಿ ತನಿಖೆ ನಡೆದಿದೆ. ಘಟನೆ ನಂತರ ಸೋನಂ ವಾಂಗ್ಚುಕ್ ಶಾಂತಿಯ ಕರೆ ನೀಡಿದ್ದಾರೆ. ಈ ಎಲ್ಲ ಕ್ರಮಗಳಿಂದ ಸದ್ಯಕ್ಕೆ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡಬಹುದು. ಆದರೆ ದೀರ್ಘಾವಧಿಗೆ ಇದು ಮತ್ತಷ್ಟು ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ. ಆರ್ಟಿಕಲ್ 370 ರದ್ದು ಮಾಡುವ ಸಂದರ್ಭದಲ್ಲಿ ಸರಿಯಾದ ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಎನ್ನುವ ಹಿಂದಿನ ಹಲವರ ಅಭಿಪ್ರಾಯಗಳು ಈಗ ಹೆಚ್ಚೆಚ್ಚು ಮಹತ್ವವನ್ನ ಪಡೆದಿವೆ. ಸರ್ಕಾರಗಳು ಇದನ್ನ ನಿರ್ಲಕ್ಷ್ಯ ಮಾಡೋಕ್ಕಾಗೋದಿಲ್ಲ. ಬಿಹಾರದಲ್ಲಿ ಯುವಕರು ಉದ್ಯೋಗಕ್ಕಾಗಿ ಬೀದಿಗಿಳಿದಿದ್ದಾರೆ. ಕರ್ನಾಟಕದಲ್ಲಿ ಸರ್ಕಾರಿ ನೇಮಕಾತಿ ಮಾಡಿ ಅಂತ ಪ್ರತಿಭಟನೆ ನಡೆಸಿದ್ದಾರೆ. ಇಡೀ ದೇಶಾದ್ಯಂತ ಯುವ ಶಕ್ತಿ ಸಿಟ್ಟಿಗೆದ್ದಿದೆ. ಉದ್ಯೋಗ ಇಲ್ಲ, ಉತ್ತಮ ಭವಿಷ್ಯ ಇಲ್ಲ, ಇದವರನ್ನ ಹೋರಾಟಕ್ಕೆ ಇಳಿಯುವಂತೆ ಮಾಡ್ತಿದೆ. ಇದನ್ನ ಮೂಲದಲ್ಲೇ ಗುರುತಿಸಿ ಸರ್ಕಾರಗಳು ಅವರ ಸಮಸ್ಯೆ ಕೇಳಿ ಬಗೆಹರಿಸದೆ ಬಲ ಪ್ರಯೋಗಕ್ಕಿಳಿದ್ರೆ ಬಿಸಿ ರಕ್ತದ ಯುವಜನತೆ ಇಲ್ಲೂ ಕೂಡ ಅಂದ್ರೆ ಭಾರತದಲ್ಲೂ ಪೂರ್ಣ ಪ್ರಮಾಣದಲ್ಲಿ ಏನಾದರೂ ಹೋರಾಟ ಕೇಳಿದ್ರೆ ಆಗುವ ಅನಾಹುತ ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.